ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾವು ತಾಲೂಕಾ ಅಧಿಕಾರಿಗಳಾಗಿರ್ತಕ್ಕಂಥ ಖಾಲಿದ್ ಅಹ್ಮದ್ ಸರ್ಗೆ 22/5/2025ರಂದು ದೂರು ಸಲ್ಲಿಸಿದ್ದೀವಿ. ಆ ದೂರು ಏನಪ್ಪ ಅಂತಂದರೆ, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಮನ್ನಣೆ ಆಗ್ತಾ ಇಲ್ಲ, ನಮ್ಮ ಮೂಲಭೂತ ಸೌಕರ್ಯಗಳ ಬಗ್ಗೆ ಸ್ಪಂದನೆ ಮಾಡ್ತಾ ಇಲ್ಲ. ಸ್ಪಂದನೆ ಮಾಡದೆ ಸುಮಾರು 17 ಲಕ್ಷ ಬಿಲ್ಲು ಪಾವತಿಯಾಗಿರ್ತದೆ. ಆ ಬಿಲ್ಲು ಪಾವತಿಯ ಬಗ್ಗೆ ನಾವು ದೂರು ಸಲ್ಲಿಸಿದ್ವಿ. ಅದು ಆ ಒಂದು ಪಾವತಿ ಮಾಡ್ತಕ್ಕಂಥದ್ದಕ್ಕೆ ತನಿಖೆ ಆಗಬೇಕು. ತದನಂತರ ಅವರನ್ನು ಇರ್ತಕ್ಕಂಥ PDO Zubeer Ahmed ಅವರನ್ನ ನಮ್ಮ ಪಂಚಾಯತಿನಿಂದ ವರ್ಗಾವಣೆ ಮಾಡಬೇಕಂತೇಳಿ ದೂರು ಸಲ್ಲಿಸಿ, ಇಲ್ಲಿಯವರೆಗೆ ಆಗಿರ್ತಕ್ಕಂಥದ್ದು ಅವ್ಯವಹಾರ ಆಗಿದೆ. ಮುಂದೆ ಯಾವುದೇ ಹಣಕಾಸಿನ ವ್ಯವಹಾರ ಆಗಬಾರ್ದು. ಆ ಒಂದು ನಾವು ಕೊಟ್ಟಿರ್ತಕ್ಕಂಥ ದೂರು ಅದನ್ನು ಸರಿಪಡಿಸೋವರೆಗೆ ನನಗೆ ತನಿಖಾಧಿಕಾರಿಗಳಾಗಬೇಕು. ಅದನ್ನು ಸರಿಪಡಿಸುವವರೆಗೆ ಯಾವುದೇ ರೀತಿಯಲ್ಲಿ ಹಣಕಾಸಿನ ವ್ಯವಹಾರ ನಡಿಬಾರ್ದು ಅಂತ ಹೇಳ್ಕೊಂಡು ದೂರು ಸಲ್ಲಿಸಿದ್ವಿ. ಸುಮಾರು 11 ಜನ ಟೋಟಲಿ 15 ಜನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿದ್ದರು. 15 ಜನ ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ 11 ಜನ ಗ್ರಾಮ ಪಂಚಾಯತಿ ಸದಸ್ಯರು ಲಿಖಿತ ಮುಖಾಂತರ ಎಲ್ಲರೂ ಸಹಿಯನ್ನು ಮಾಡಿಬಿಟ್ಟು ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಅವರಿಗೆ ನಾವು ಕಾಲಾವಕಾಶ ಕೊಟ್ಟಿದ್ದೀವಿ. ಈ ನಮ್ಮ ಕೊಟ್ಟಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಸರಿದೂಗವರೆಗೂ ಯಾವುದೇ ರೀತಿಯಲ್ಲಿ ಹಣದ ವ್ಯವಹಾರ ಆಗಬಾರ್ದು ಅಂತೇಳಿ. ಆದರೂ ಕೂಡ ಈಗ ಹಿಂದೆ ಆಗಿರ್ತಕ್ಕಂಥ ಒಂದು 3-4 ದಿನಗಳ ಹಿಂದೆ ಮತ್ತೆ 5 ಲಕ್ಷ ರೂಪಾಯಿಗಳನ್ನು ಮತ್ತೆ ಪೇಮೆಂಟ್ ಮಾಡಿದ್ದಾರೆ. ಇದು ಸಾರ್ವಜನಿಕರ ದುಡ್ಡು, ಇದು ನಮ್ಮ ದುಡ್ಡಲ್ಲ, ಪೇಮೆಂಟ್ ಮಾಡಿರ್ತಕ್ಕಂಥ ಅಧಿಕಾರಿಗಳ ದುಡ್ಡಲ್ಲ ಏನಲ್ಲ, ಸಾರ್ವಜನಿಕರು ಕಟ್ಟಿರ್ತಕ್ಕಂಥ ಟ್ಯಾಕ್ಸ್ ದುಡ್ಡು. ಇದು ಗ್ರಾಮ ಪಂಚಾಯಿತಿ ಮೂಲಭೂತ ಸೌಕರ್ಯಗಳಿಗೆ ನಮ್ಮ ಪಂಚಾಯಿತಿಯಲ್ಲಿ 5 ಹಳ್ಳಿಗಳು ಬರ್ತವೆ. ಭೋಗಾವತಿ, ಯರಮಲ್ದೊಡ್ಡಿ, ರಾಜಲ್ದಿನ್ನಿ, ಮುಷ್ಟೂರು ಮತ್ತು ನಂದ್ಯಾಳ ಗ್ರಾಮದಲ್ಲಿ ಇಲ್ಲಿ ಯಾವುದೇ ರೀತಿಯಲ್ಲಿ ಮೂಲಭೂತ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಾ ಇಲ್ಲ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಬರ್ತಾವ? ಡ್ರೈನೇಜ್ ತೆಗೆಸ್ಬೋದು, ಸಣ್ಣ ಪುಟ್ಟ ಮರಮ್ ಹಾಕ್ಸ್ಬೋದು, ಆಮೇಲೆ ಜಂಗಲ್ ಕಟಿಂಗ್ ಮಾಡ್ಬೋದು. ಇಂಥ ಕೆಲಸ ಕಾರ್ಯಗಳಲ್ಲಿ ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದು ನಮಗೆ, ಯಾಕಂದರೆ ನಮ್ಗೆ ಊಟ ಹಾಕ್ಬಿಟ್ಟು ಇವರು ಕೆಲಸ ಮಾಡ್ತಾರ ಅಂತ ಹೇಳ್ಕೊಂಡು ನಮ್ಗೆ ಊಟ ಕಳಿಸಿದ್ದಾರೆ. ಈಗ ನಾವು ಯಾರಿಗೆ ಹೇಳಬೇಕು? ನಾವು ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳಿಗೆ ನಮ್ಮ ಅಳಲನ್ನು ತೋಡಿಕೊಂಡಾಗ ಕೆಲವೊಂದು ಸಲ ನೀವು ಮಾಡಿಸ್ರಪ್ಪ, ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ಕೊಂಡು, ಈಗ ನಾವು ಅವರನ್ನು ವಿಶ್ವಾಸ ಇಟ್ಟು ನಾವು ಸದಸ್ಯರಾಗಿದ್ದೀವಿ ಅಂತ ಹೇಳ್ಕೊಂಡು ನಾವು ಡ್ರೈನೇಜ್ ಕೂಡ ತೆಗೆಸಿದ್ದೀವಿ 15 ಹಣಕಾಸಿನಲ್ಲಿ. ತದನಂತರ ನಮ್ಮ ಮಾರಿಕಾಂಬ ಜಾತ್ರೆ ಬಂತು. ಆ ಮಾರಿಕಾಂಬ ಜಾತ್ರೆಯಲ್ಲಿ ನಮ್ಮ ಸಾರ್ವಜನಿಕರೆಲ್ಲರೂ ಕೂಡಿಕೊಂಡು ಮರ ಹಾಕ್ಸ್ಬೇಕು ಅಂತ ಹೇಳ್ಕೊಂಡಾಗ ನಾವು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಮೊರೆ ಹೋದ್ವಿ. ಮೊರೆ ಹೋದಾಗ ನೀವು ಹಾಕ್ಸ್ರಪ್ಪ, ನಾವು ದುಡ್ಡು ಕೊಡ್ತೀವಿ ಅಂತೇಳಿ ಮತ್ತೆ ಮರಂ ಕೂಡ ಹಾಕ್ಸಿದ್ವಿ. ಈ ನಂತರ ನಾವು ಹಾಕ್ಸಿದ ನಂತರ ನಮಗೆ 1 ರೂಪಾಯಿ ದುಡ್ಡು ಸಹಿತ ಕೊಟ್ಟಿಲ್ಲ. ಆಮೇಲೆ 15 ಹಣಕಾಸಿನಲ್ಲಿ 25-26ನೇ ಸಾಲಿನಲ್ಲಿ ಇದಾಗಬೇಕಂದ್ರೆ ಏನಪ್ಪ ಅಂದರೆ.
ನಮ್ಮ ಗ್ರಾಮ ಪಂಚಾಯತಿ PDO.
ಯಾವ ಸರ್ ಪಂಚಾಯತಿ?
ಭೋಗವತಿ ಪಂಚಾಯತಿ ಸರ್ ನಮ್ಮದು.
ಓಕೆ.
ಇಲ್ಲಿಗೆ ಒಂದು 20 ತಿಂಗಳಾಯ್ತು ಸರ್, ಯಾವುದೇ ಸಾಮಾನ್ಯ ಸಭೆ ಇಲ್ಲ. ನಾವು ಕೆಲಸ ಮಾಡಿದ ದುಡ್ಡನ್ನು ನಮ್ಮ ಕೈ ಸೇರಿಲ್ಲ. 1 ರೂಪಾಯಿ ಯಾವುದೇ ಪೇಮೆಂಟ್ ಮಾಡಿಲ್ಲ ಸರ್. ಅವ್ರು ಬರೀ ಬೋಗಸ್ ಮಾಡ್ಕೊಂತ ಹೊಂಟ್ಬಿಟ್ರು ಸರ್.
ಯಾವ ರೀತಿ ಸರ್ ಬೋಗಸ್ ಅಂದ್ರೆ?
ಯಾವ ರೀತಿ ಅಂದರೆ ಬರೀ ಅಂಗಡಿಗೆ ಹಾಕೋದು ಸರ್, ವಾಟರ್ ಸಪ್ಲೈ ಅಂತ ಹೇಳೋದು, ಅಂಗಡಿಗೆ ಹಾಕೋದು. ನಾವು ಲೀಕೇಜ್ ಹಾಕ್ಸಿವಿ, ಮತ್ತು ಲೇಬರಿಗೆ ಪೇಮೆಂಟ್ ಕೊಟ್ಟಿವಿ ನಾವು ಅಲ್ಲಿ. ಲೇಬರಿಗೆ ಅಂದರೆ ಯಾವುದು ಲೀಕೇಜ್ ಇಲ್ಲ ಸರ್. ಮತ್ತು ಇನ್ನೂ ಒಂದು ಏನಪ್ಪ ಅಂದರೆ ನಮ್ಮದು ಮೋಟ್ರ್ ಸುಟ್ರು ಕೂಡ ಮೋಟ್ರ್ ಮಾಡಿಸ್ಕೊಟ್ಟಿಲ್ಲ ಸರ್ ಅವರು. ನಾವು ಕೈಲಿದ್ದ ಖರ್ಚು ಮಾಡಿ ಡ್ರೈನೇಜ್ ತೆಗ್ಸೋದು, ಮೋಟ್ರ್ಗಳು ರಿಪೇರಿ ಮಾಡಿಸೋದು ನಾವು ಮಾಡಕತ್ತೀವಿ ಸರ್. ಅಂದರೆ ಪಂಚಾಯತಿಗೆ ಏನು ದುಡ್ಡು ಬರ್ತೈತೆ ಬರೋದಿಲ್ಲ ಸರ್. ಒಂದು 17 ಇದರಿಂದ ಒಂದು 17 ಲಕ್ಷ ಚಿಲ್ಲರೆ ಮಾಡ್ರಿ ಸರ್ ಪೇಮೆಂಟ್. ಮತ್ತೆ ನಾವು ಪೇಮೆಂಟ್ ಮಾಡಕತ್ತೀರ ಅಂತೇಳಿ PDO ವರ್ಗಾವಣೆ ಮಾಡಿ ಕೊಡ್ರಿ ನಮಗೆ ಅಂತೇಳಿ ನಾವು ಯುವ ಸಾಬ್ ಒಂದು ಲೆಟ್ರ್ ಕೊಟ್ಟಿವಿ ರೀ. ಯಾವಾಗ ಕೊಟ್ಟಿವಿ ಅಂತಂದರೆ 21 5ನೇ ತಿಂಗಳ 2025 ಸರ್. ಇದು ಕೊಟ್ಟರು ಕೂಡ ಅವ್ರಿಗೇನು ಸ್ಪಂದನೆ ಮಾಡಿಲ್ಲ.
ಯಾರು?
ನಮ್ಮ ಖಾಲಿದ್ ಅಹಮದ್ ಸರ್. ಸ್ಪಂದನೆ. ಮತ್ತೆ ಒಂದು ZP ಒಂದು ಕೊಟ್ಟಿವ್ರಿ. ZP ಯಾವಾಗ ಕೊಟ್ಟಿವಿ ಅಂತಂದ್ರೆ 28 5ನೇ ತಿಂಗಳ 2025 ಸರ್. ಮತ್ತು ಇದಕ್ಕೆ ಯಾವುದೇ ನಮಗೆ ಏನು ಇದು ಸಿಕ್ಕಿಲ್ಲ ಸರ್.
ನ್ಯಾಯ ಸಿಕ್ಕಿಲ್ಲ.
ನ್ಯಾಯ ಸಿಕ್ಕಿಲ್ಲ. ನಾವು ನ್ಯಾಯ ಸಿಗ್ತೈತಿ ಸರಿ ಮಾಡ್ತಾರ ಅಂದ್ಕೊಂಡಿದ್ವಿ ಸರ್. ಯಾವುದು ನಮಗೆ ಸ್ಪಂದನೆ ಮಾಡಿಕೊಟ್ಟಿಲ್ಲ. ಬರೀ ಇದೇ ಥರ ಮಾಡ್ಕೊಂತ ಹೊಂಟ್ರೆ ಪೇಮೆಂಟನ್ನು ಲಾಕ್ ಮಾಡಿಸ್ವಿ. ಲಾಕ್ ಮಾಡಿಸಿದ್ರು ಕೂಡ ಮತ್ತೆ 5.5 ಲಕ್ಷ ಪೇಮೆಂಟ್ ಮಾಡ್ರಿ ಸರ್.
ಯಾರು ಮಾಡ್ಯಾರ?
ಜುಬೇರ್ PDO ಮಾಡ್ರಿ ಸರ್. ಇದು ಮತ್ತೆ ಅಂಗಡಿಗೇನೆ ಹಾಕ್ಯಾರ ಸರ್, ವಾಟರ್ ಸಪ್ಲೈಗೆ ಅಂತಾನೆ ಹಾಕ್ಯಾರ. ಮೋಟ್ರ್ ಸುಟ್ರೆ ನಾವು ಕೈಲಿಂದ ಖರ್ಚು ಮಾಡಕತ್ತೀವಿ, ಲೀಕೇಜ್ ಆದ್ರೆ ನಾವೇ ಮಾಡಕತ್ತೀವಿ. ನಮ್ಮೂರಲ್ಲಿ ಮತ್ತೆ ವಾಟರ್ ಮ್ಯಾನ್ ಇದ್ದಿಲ್ಲ, ವಾಟರ್ ಮ್ಯಾನ್ ಕರ್ಕೊಂಬಂದು ಕುಂದಿರ್ಸಿ ಸರ್. ಅಲ್ಲಿ ವಾಟರ್ ಮ್ಯಾನ್ ಕರ್ಕೊಂಬಂದು ಬಿಟ್ರು ಕೂಡ ಅವ್ರಿಗೆ ಪೇಮೆಂಟ್ ಮಾಡಿಲ್ಲ ಸರ್. ನಾವು ಕೈಲಿಂದ ಕೊಡಕತ್ತೀವಿ ಸರ್.
ಅಲ್ಲ ಸರ್, ಈ ರೀತಿಯಾಗಿ ನೀವು ಎಲ್ಲ ಸದಸ್ಯರು ಸೇರಿ ವರ್ಗಾವಣೆ ಮಾಡಿರೋ ಆದೇಶ ಕೊಟ್ಟರು ಕೂಡ, ಎಲ್ಲರೂ ಸದಸ್ಯರು ಸಹಿ ಮಾಡಿ ಕೊಟ್ಟರು ಕೂಡ, ಈ ಖಾಲಿದ್ ಅಹಮದ್ರು ಕೂಡ ಯಾಕೆ ಈ ಸದಸ್ಯತ್ರ ಬೆಲೆ ಕೊಡ್ತಾ ಇಲ್ವಾ?
ಸರ್? ಅವ್ರಿಗೆ ನಿಮಗೆ ಶಾಮಿಲ್ ಇದಾರೆ ಸರ್ ಇದ್ರಾಗ.
ಯಾರು?
ಖಾಲಿದ್ ಅಹಮದ್ ಸರ್. ಮತ್ತು ನಮಗೇನು ಗೊತ್ತಾಗ್ತಾ ಇಲ್ಲ.
ಯಾವ ರೀತಿ ಸರ್ ಶಾಮಿಲ್ ಅಂದ್ರೆ?
ಮತ್ತೆ ಅವ್ರಿಗೆ ಅರ್ಧ ಪೇಮೆಂಟಿಗೆ ಇಸ್ಕೊಂತಾರ ಅಲ್ಲಿ ಪೇಮೆಂಟ್ ಮಾಡಿದಂಗೆಲ್ಲ. ನಮಗೇನು ಇದು ಅನುಮಾನ ಕಾಣಕತ್ತಿ ಸರ್.
ಅಲ್ಲ ಸರ್, ಈ ರೀತಿ ಆದ್ರೆ ನಿಮ್ಮ ಸದಸ್ಯರ ಸ್ಥಿತಿ ಹಂಗ, ನಿಮಗೆ ಮತ ಹಾಕಿದ ಜನರ ಪರಿಸ್ಥಿತಿ ಹಂಗ ಸರ್?
ಸರ್, ನಾವು ಸದಸ್ಯರಂದ್ರೆ ನಾವು ಏನು ಉಳಿದಿಲ್ಲ, ರಾಜೀನಾಮೆ ಕೊಡೋದಷ್ಟೇ ಉಳಿದ ಸರ್. ನಾವು ಅದಕ್ಕೂ ಡೇಟ್ ಫಿಕ್ಸ್ ಮಾಡ್ತೀವಿ ಸರ್ ರಾಜೀನಾಮೆ ಕೊಡೋಕೆ. 11 ಜನ ಸದಸ್ಯರು ಸೈನ್ ಮಾಡೋದು ಕೂಡ ಇದಕ್ಕೇನು ನಮಗೆ ನ್ಯಾಯ ಸಿಕ್ಕಿಲ್ಲ. ಏನು ಸ್ವಲ್ಪನ ಬೆಲೆ ಇಲ್ಲ ಸರ್ ನಮಗೆ.
ಅಲ್ಲ ಸರ್, ಈಗ ಸದಸ್ಯರೆಲ್ಲ ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ತೀರಿ, ಈ ನಿರ್ಧಾರ ಯಾಕೆ, ಕಾರಣ ಏನು ಬೇಕಲ್ಲ
ಸರ್? ಇಲ್ಲಿ ಒಂದು ಅಭಿವೃದ್ಧಿ ಆಗ್ತಾ ಇಲ್ಲ ಸರ್. ನಾವು ಊರಾಗ ಜನರಿಗೆ ಏನಂತ ಹೇಳೋದು ಸರ್? ಒಂದು ಡ್ರೈನೇಜ್ ಕ್ಲೀನ್ ಇಲ್ಲ, ಒಂದು ಯಾವುದೇ ಥರ ಅಭಿವೃದ್ಧಿ ಇಲ್ಲ, ಎಲ್ಲ ಮುಚ್ಚೋಯ್ತು ಸರ್. ಊರಾಗ ಜಂಗಲ್ ಕಟಿಂಗ್ ಇಲ್ಲ. ಮತ್ತೆ ಉದ್ಯೋಗ ಕತ್ರೆ ಪೇಮೆಂಟ್ ಮಾಡಿದ್ರು ಕೂಡ ಅದಕ್ಕೆ ಕೂಡ ಹಣ ಕೇಳ್ತಾರೆ ಸರ್. ಎಲ್ಲಿದ್ದು ಕೂಡ ಇವರು PDO ಅವ್ರು ಕೇಳಕತ್ತಾರೆ ಸರ್.
ಯಾರು ಕೇಳ್ತಾರೆ? ಏನಂತ?
ಟೆಕ್ನಿಕಲ್ ಅಸಿಸ್ಟೆಂಟ್ PDO ಅವರು ಒಂದು ಆಳಿಗೆ ಇಷ್ಟು ಕೊಡ್ರಿ, 300 ರೂಪಾಯಿ ಕೊಡ್ರಿ ಒಂದು ಆಳಿಗೆ, ನಾವು ಫುಲ್ ಪೇಮೆಂಟ್ ಮಾಡ್ತೀವಿ.
ಅಲ್ಲ ಸರ್, ಇವು ಸರ್ಕಾರದ ಸಂಬಳ ಬರ್ತಾ ಇದ್ದಾರೆ, ಇವ್ರು ಈ ರೀತಿ ಭ್ರಷ್ಟಾಚಾರ ಮಾಡ್ತಾರೆ ಅಂದ್ರೆ ಏನ್ ಸರ್, ಎಲ್ಲಿ ಬಂದ್ ನಿಂತಿದೆ ಇದು?
ಸರ್, ಅವರಿಗೆ ಸರ್ಕಾರ ಸಂಬಳ ಕೊಡ್ತೈತಿ, ಅದಕ್ಕೆ ಸರ್ಕಾರ ಸಂಬಳ ಕೊಟ್ಟಿದ್ದು ನಮ್ಮ ಕಾರಿಗೆ ಆಗೋದಿಲ್ಲ ಅಂತಾರೆ ಸರ್.
ಏನಂತಾರ?
ನಮ್ಮ ಕಾರಿಗೆ ಪೆಟ್ರೋಲ್ಗೆ ಆಗೋದಲ್ರಿ ಸರ್ಕಾರ ಸಂಬಳ ಕೊಡೋದು.
ಅಂದ್ರೆ ಗಿಂಬಳದಲ್ಲಿ
ಇವರೆಲ್ಲ ಗಿಂಬಳ ಕೊಟ್ರೇನೆ ನಾವು ಬದುಕಕ್ಕೆ ಸಾಧ್ಯ. ಅವ್ರಿಗೊಂದ್ ಸ್ವಲ್ಪ ತನಿಖೆ ಆಗ್ಬೇಕಲ್ಲ ಸರ್.
ತನಿಖೆ ಆಗ್ಬೇಕಾ ಸರ್?
ತನಿಖೆ ಆಗ್ಬೇಕು ಸರ್.
ಈಗ ಮುಂದೆ ಹೆಂಗ್ ಸರ್
2-2 ಕೋಟಿ ರೂಪಾಯಿ ಮನೆ ಕಟ್ಟ್ರಿ ಸರ್ ಅವ್ರ.
ಹಾ?
2-2 ಕೋಟಿ ರೂಪಾಯಿ ಮನೆ ಕಟ್ಟಕತ್ತಾರ ಅವ್ರ. ನಾವು ಈ ಜೋಪಡಿಯಾಗ ಇದೀವಿ, ನಮಗೆ ಒಂದು ಚಲೋ ಹೊಲ್ಕೊಬೇಕು ಅನ್ಕನಕ್ ಆಗವಲ್ದು. ಜಮ್ಕಂತ ಅನ್ಕನಕ್ ಆಗವಲ್ದು. ನಮಗೆ ಕರೆಕ್ಟ್ ಟೈಮಿಗೆ ಊಟ ಮಾಡಕ್ಕೆ ಆಗವಲ್ದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.